Hi my YouTube families, good afternoon. Welcome back to Veena Pinku Kannada channel. ನಾನು ನಿಮ್ಮ ಪ್ರೀತಿಯ ವೀಣಾ. ಇವತ್ತೊಂದು ಮಾರ್ಚ್ 4 ಮಂಡೇ. ನಾನು ಇವಾಗ ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದು 2:45. ಮುದ್ದು ಏನು ಮಾಡ್ತಾನೆ ಅಂದರೆ, ಮುದ್ದು ಏನು ಮಾಡ್ತಾಯಿದ್ದೀನಿ ನೀನು? ಏನು ಮಾಡ್ತಾಯಿದ್ದೀನಿ ನೀನು? ಬೆಳಗ್ಗೆ ನಾನು ಇಡ್ಲಿ ಸಾಂಬಾರು ಚಟ್ನಿ ಮಾಡಿದ್ದೆ. ಪಾತ್ರೆ ಎಲ್ಲ ವಾಶ್ ಮಾಡಿ ಎಲ್ಲ ಆಯ್ತಲ್ಲ. ಇವಾಗ ಅವನು ತಗೊಂಡು ಕೆಳಗಡೆ ಸ್ಟವ್ ಅಂತದ್ದು, ಕೆಳಗಡೆ ಸ್ಟವ್ವು, ಆ ಸ್ಟವ್ ಮೇಲಿಟ್ಟು ಅವನು ಇಡ್ಲಿ ಮಾಡ್ತೀನಿ ಅಂತ. ಇದು ಪಡ್ಡು ತಗೊಂಡು ಕಣ ಅವನು ಪಡ್ಡು ಮಾಡೋಕ್ಕೆ ಅಂತ. ಆಯಿತಾ ಇಡ್ಲಿ? ಇನ್ನೂ ಇಲ್ಲಿ ಆಗಿಲ್ವಾ? ಎಲ್ಲಿಡ್ತಿ ಎಲ್ಲಿಡ್ತಿ ಇಡ್ಲಿ? ಅಲ್ಲಿ ಮಾಡ್ತಿ ಇಡ್ಲಿ? ಹಾಂ, ಏನೇನು ಮಾಡ್ತಾಯಿದ್ದಿ?
ಸಾಂಬಾರು ಇಲ್ಲಿ ಮತ್ತೆ ಒಬ್ಬನೇ.
ಸಾಂಬಾರು ಮಾಡಿ ಇಡ್ಲಿ ಮಾಡ್ತೀಯ ಪಪ್ಪನಿಗೆ? ನನಗೇನು ಕೊಡ್ತೀಯ? ನನಗೇನು ಮಾಡ್ತೀಯ? ನನಗೆ?
ತಿಂಡಿ.
ಹಾಂ, ನಿಮ್ಮನೇನೂ ಕೂಡ ಮಕ್ಳುಗಳು ಹಿಂಗೇನಾ ಬರೀ ಪಾತ್ರೆಯನ್ನೇ ತಗೊಂಡಾಟ ಆಡ್ತಾರೆ? ಹೆಂಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ನಮ್ಮನೆ ಮಾತ್ರ ಏನು ತಗೊಂಡಾಟಾಡಲ್ಲ, ಪಾತ್ರೆನೇ ಬೇಕು. ಮನುಷ್ಯನ ಅಷ್ಟು ಜಾಸ್ತಿ ಮಾಡ್ತಿರಲಿಲ್ಲ, ಬಟ್ ಇವನೇ ಜಾಸ್ತಿ ಈ ಥರ ಮಾಡ್ತಾಯಿರೋದು. ಸ್ವಲ್ಪ ಆಚೆ ಹೋಗ್ಬೇಕಿತ್ತು ಅಂತ ಹೇಳಿ ಆಚೆ ಹೋಗಿ ಬಂದ್ವಿ, ಸ್ವಲ್ಪ ಐಟಮ್ಸ್ ತಗೊಬರೋಣ ಅಂತ ಹೇಳಿ. ಬೆಳಗ್ಗೆ ಎಷ್ಟು ಒಂದು 11, 11:30 ಹೋಗಿದ್ದು, ಇವಾಗ ಬಂದ್ವಿ 2 ಗಂಟೇಲಿ ಬಂದ್ವಿ ಮನೆಗೆ. ಇನ್ನೊಬ್ಬ ಮಾತ್ರ ಬಟ್ಟೆ ಚೇಂಜ್ ಮಾಡಿಲ್ಲ ಅಷ್ಟೆ. ಬಂದನು ಹಿಂಗೆ ಆಟ ಆಡ್ತಾ ಕೂತಾನೆ. ಸಿಕ್ಕಾಪಟ್ಟೆ ಬಿಸಿಲೈತೆ. ಸಾಕಾಯ್ತಾ? ಎಲ್ಲಿ ಇಡ್ಲಿ ಆಯಿತಾ? ತೆಕ್ಕೊಡು ಮತ್ತೆ ತಿನ್ನೋಕ್ಕೆ. ಹಾಂ ಹಾಂ, ಆಮೇಲೆ ತಿನ್ನೋಣ. ಹ್ಞೂ, ಏಕೆ ಈಗಲೇ ಬೇಕು? ನಂಗೆ ಹೊಟ್ಟೆ ಸಿತೈತಲ್ಲ, ನಂಗೆ ಹೊಟ್ಟೆ ಸಿತೈತೆ, ಇವಾಗಲೇ ಬೇಕು. ಹಾಂ, ಗ್ಯಾಸ್ ಹಚ್ಬಿಟ್ಟು ಇಡ್ಲಿ ತಿಂತಾರೆ ಯಾರಾದ್ರೂ? ಗ್ಯಾಸ್ ಆಫ್ ಮಾಡಿ ಇಡ್ಲಿ ಬೆಂದಿದ್ರೆ ನೋಡ್ಬಿಟ್ಟು ತಿನ್ನೋದು. ಹ್ಞೂ ಹ್ಞೂ, ಹೌದಾ? ಇಡ್ಲಿ ಮಾಡಿ ಸೂಪರ್ ಇತ್ತಾ? ತಿಂದ? ಅದು ನಾನು ಮಾಡಿದ್ದು, ನೀನು ಮಾಡಿದ್ದು ನಾನು ತಿಂದು ನೋಡಬೇಕಲ್ಲ ಟೇಸ್ಟ್ ಹೆಂಗೈತೆ ಅಂತ. ಹ್ಞೂ, ಈ ಥರ ನೋಡಿಲ್ಲಿ ನೀನು ನಿಕ್ಕರು ನೋಡಲ್ಲಿ, ನಿಕ್ಕರ್ ಮೇಲೆ ನಿಕ್ಕರ್ ಮೇಲ್ಗಡೆ ಎಳ್ಕೊ. ಓಕೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ ನೋಡ್ತಿಲ್ಲ, ಪ್ಲೀಸ್ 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 ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ subscribe ಮಾಡಿಕೊಂಡು ನನ್ನ ಒಂದು ಈ ಚಾನಲ್ನ ನೋಡಿ ಅಂತ ಕೇಳ್ಕೊತೀನಿ.
ನೋಡಿ, ದೇವ್ರ ಫೋಟೋನ ನಾನು ಇಲ್ಲಿಟ್ಟಿದ್ದೆ. ಇವಾಗ ಅದನ್ನು ಚೇಂಜ್ ಮಾಡಿ ಇಲ್ಲಿಟ್ಟಿದ್ದೀನಿ ಇವಾಗ ದೇವ್ರ ಫೋಟೋನ. ಇದೇ ಫೋಟೋ ಇಡೋಕ್ಕೆ ಸೂಕ್ತ ಜಾಗ ಅನ್ನಿಸ್ತು. ಅದಕ್ಕೆ ಸುಮ್ಮನೆ ಅಲ್ಲೆಲ್ಲ ಇಡಬಾರ್ದು ಅಂತ ಗೊತ್ತಿತ್ತು, ಬಟ್ ಪ್ಲೇಸ್ ಇರಲಿಲ್ಲ, ಅದಕ್ಕೋಸ್ಕರ ಇಟ್ಟಿರಲಿಲ್ಲ. ಇಲ್ಲಿ ಫ್ರಿಡ್ಜ್ ಇಟ್ಟಿದ್ವಿ. ಸೊ ಹಂಗಾಗಿ ಆ ಫ್ರಿಡ್ಜನ್ನ ಇಲ್ಲಿಟ್ಟಿದ್ದೀವಿ. ಇಲ್ಲಿ ಜಾಗ ಐತೆ ಅಲ್ಲ, ಇಲ್ಲಿ ಇದು ದೇವ್ರ ಫೋಟೋ ಇಡೋಕ್ಕೆ ಚೆನ್ನಾಗಿ ಜಾಗ ಅನ್ನಿಸ್ತು. ಅದಕ್ಕೆ ದೇವ್ರ ಫೋಟೋನ ಇಲ್ಲಿಟ್ಟು ಅದ್ರ ಪಕ್ಕದಲ್ಲೇ ಸ್ವಲ್ಪ ಜಾಗ ಐತೆ ಅಂತ ಹೇಳಿ ಇಲ್ಲೇ ಇಟ್ಟಿದ್ದೀವಿ. ಸಾಕು ಇಷ್ಟು ಓಡಾಡೋಕ್ಕೆ ಪ್ಲೇಸು. ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟು ಬೆಳಗ್ಗೆನೇ ಆಯಿತು. ಎಲ್ಲ ಕೆಲಸ ಮಾಡಿನೇ ಹೋಗಿದ್ವಿ ಡಿಮಾರ್ಟ್ಗೆ, ಸ್ವಲ್ಪ ರಶ್ ಆಗುತ್ತೆ ಅಂತ. ಹಂಗೂ ರಶ್ ಆಗೇ ಹೋಯ್ತು ಬರೋಷ್ಟರೊಳಗೆ. ಡಿಮಾರ್ಟ್ ಹೋಗಿದ್ವಿ ಸ್ವಲ್ಪ ಐಟಮ್ಸ್ಗಳು ತೊಗೊಬರೋಕ್ಕೆ ಅಂತ ಹೇಳಿ. ಜಾಸ್ತಿ ಅಂತ ತೊಗೊಬಂದಿಲ್ಲ, ಯಾಕೆಂದರೆ ಹೋದ ತಿಂಗಳು ಕೂಡ ಸ್ವಲ್ಪ ತೊಗೊಬಂದಿದ್ವಿ ಅಲ್ವಾ, ಹಂಗಾಗಿ ಸ್ವಲ್ಪ ತೊಗೊಬಂದ್ವಿ. ಎಮರ್ಜೆನ್ಸಿ ಬೇಕಿತ್ತು, ಎರಡು ಜಗ್ ಬೇಕಿತ್ತು ವಾಶ್ರೂಮ್ಗೆ, ಬಾತ್ರೂಮ್ಗೆ ಒಂದು ಎರಡು ಬೇಕಿತ್ತು. ಚೆನ್ನಾಗೈತೆ ಯೂಸ್ ಮಾಡೋಕ್ಕೆ, ಒಂಥರ ನಾವು ಯಾವಾಗಲೂ ತೊಗೊಬರ್ತಿದ್ವಲ್ಲ ಅದಕ್ಕಿಂತ ಇದೇನೋ ಚೆನ್ನಾಗೈತೆ ಅನ್ನಿಸ್ತು. ಅದರಲ್ಲಿ ಪ್ಲಾಸ್ಟಿಕ್ಗೆ ಎಷ್ಟು ಲೀಟ್ರು? 900, 1 ಲೀಟ್ರ್ ಇರ್ತದೆ. ಚೆನ್ನಾಗೈತೆ, ಪರವಾಗಿಲ್ಲ. ಜಗ್ಗು ಬಟ್ಟೆ ವಾಶ್ ಆಗೋಕ್ಕೆ ಅಂತ ಹೇಳಿ ಲಿಕ್ವಿಡ್ ತೊಗೊಬಂದ್ವಿ. ಆಶೀರ್ವಾದ್ ಚಪಾತಿ ಅಂತ. ಅಗರಬತ್ತಿ ಗಂಧದ ಕಡ್ಡಿ ಮುರಿದೈತೆ ಅಂತ ಹೇಳಿ ಇದರೊಳಗಡೆ ಹಿಂಗೆ ಫೋಲ್ಡ್ ಮಾಡಿ ಬ್ಯಾಗಲ್ಲಿ ಹಾಕೊಬಂದ್ವಿ. ಇಲ್ಲಾಂದರೆ ಮುರಿದೋಗಿದೆ, ಸುಮ್ಮನೆ ಯಾಕೆ ಅಂತ ಹೇಳಿ. ಮಂಗಳ ದೀಪ ಅಗರಬತ್ತಿ ಬೈ ಒನ್ ಗೆಟ್ ಒನ್ ಇತ್ತು. ಜಿಪ್ಲಾಕ್ ಫಾರ್ ಲಾಸ್ಟಿಂಗ್ ಫ್ರೆಶ್ನೆಸ್, ಮಲ್ಲಿಗೆ ಹೂವು, ಮಲ್ಲಿಗೆ ಹೂವು ಚೆನ್ನಾಗಿರ್ತದೆ ಘಮ. ಹಾಗಾಗಿ ಆಮೇಲೆ ದಿವಾನ್ ಕಾಟ್ ಮೇಲ್ಗಡೆಗೆ ಅಂತ ಹೇಳಿ ಎರಡು ಬೆಡ್ ಸ್ಪ್ರೆಡ್ ತೊಗೊಬಂದ್ವಿ. ಕಲರ್ ಇಲ್ಲೇನು ಕಾಣಿಸ್ತಿದೆ ಗೊತ್ತಿಲ್ಲ, ಚೆನ್ನಾಗೈತೆ. ಇದೊಂದು ಮತ್ತು ಇದೊಂದು. ನಾವು ಮನೆ ಶಿಫ್ಟ್ ಮಾಡೋವಾಗ ಏನು ಮಾಡಿದ್ವಿ ಅಂದರೆ, ಆ ದಿವಾನ್ ಕಾಟ್ ಮೇಲ್ಗಡೆ ಇರೋ ಬೆಡ್ ಸ್ಪ್ರೆಡ್ಗೆ ಎಲ್ಲ ಬಟ್ಟೆಗಳೆಲ್ಲ ಕಟ್ಟಿ ಶಿಫ್ಟ್ ಮಾಡಿದ್ವಲ್ಲ, ಅವಾಗ ಏನು ಮಾಡೋರೆ ಅಂದರೆ ಎಲ್ಲ ತೆಗ್ದು ಎತ್ಬಿಟ್ರಲ್ಲ, ಫುಲ್ಲು ಹರ್ದೋಗ್ಬಿಟ್ಟೈತೆ ದಿವಾನ್ ಕಾಟ್ ಮೇಲ್ಗಡೆ ಇರೋ ಬಟ್ಟೆ, ಇದು ಬಟ್ಟೆ ಮತ್ತು ಮಂಚದ ಮೇಲ್ಗಡೆ ಹಾಕಿದ್ವಲ್ಲ ಅದು ಕೂಡ ಸುಮಾರು ಹರಿದೋಗೈತೆ. ಅದಕ್ಕೆ ಇಲ್ಲೇ ಅಂದ್ಬಿಟ್ಟು ಒಂದು ಎರಡು ತೊಗೊಬಂದು. ಕರ್ಪೂರ ಆಮೇಲೆ ಮಕ್ಕಳಿಗೆ ಇರಲಿ ಅಂತ ಹೇಳಿ ಮುದ್ದು ನೋಡಿದ್ರಂತೂ ಇಲ್ಲೇ ಇರ್ತಾನೆ, ಇನ್ನು ತೆಗೆದಿಡ್ಬೇಕಷ್ಟು. ಆಮೇಲೆ ನನ್ನ ಹತ್ರ ಲೆಗಿನ್ಸ್ ಇರಲಿಲ್ಲ, ಲೆಗಿನ್ಸ್ ಎಲ್ಲ ಫುಲ್ಲು ಎಲ್ಲ ಹೊರ್ದೋಗಿತ್ತು. ತೊಗೋಬೇಕು ತೊಗೋಬೇಕು ಅಂತ ಅನ್ಕೋತಾ ಇದ್ದೆ, ತೊಗೊಂಡ್ರಾಯ್ತು ಅಂದ್ಕೊಂಡು ಸುಮ್ಮನೆ ಇದ್ದೆ. ಸೊ ಫೈನಲಿ ಎರಡು ತೊಗೊಂಡೆ, ಇದು ಮೆರೂನು, ಇದು ಬ್ಲ್ಯಾಕ್. ಜೋರಾಗಿ ಕೇಳಿದ್ರೆ ಬಂದೇ ಬಿಡ್ತಾನೆ ಇಲ್ಲಿ. ಅಲ್ಲೊಂದು ಮಸ್ಕ ಚಸ್ಕ ಬಿಸ್ಕೆಟ್, ಗಾಲ ಡಿಶ್ ವಾಷರ್, ಅದು ಬ್ರಷ್ಷು, ಪಾತ್ರೆ ತೊಳೆಯೋಕ್ಕೆ ಅದು ಅಲ್ಲಿ ಸ್ವಲ್ಪ ಎಲ್ಲ ಬಿಟ್ಟೋಯ್ತಿತ್ತು ಅಂತ ಹೇಳಿ ಇದನ್ನು ತೊಗೊಂಡೆ. ಒಂದು ಸಾಕು, ಒಂದಿನ ಒಂದು ವರ್ಷ ಕರೆಕ್ಟಾಗಿ, ಒಂದು ವರ್ಷಕ್ಕೆ ಒಂದು ಕರೆಕ್ಟಾಗಿ ಬರುತ್ತೆ. ನನಗೆ ಗೊತ್ತು, ನಾನು ಯೂಸ್ ಮಾಡ್ತೀನಲ್ಲ, ಹಾಗಾಗಿ ನನಗೆ ಗೊತ್ತು. ಒಂದು ಇಯರ್ ಬಡ್ಸ್, ಕಿವಿ ಕ್ಲೀನ್ ಮಾಡೋಕ್ಕಿರಲಿಲ್ಲ, ಖಾಲಿಯಾಗಿತ್ತು. ಸೊ ಹಂಗಾಗಿ buy one get one gulab jamun, Jim Jam, Jim Jam ಇದು ನನಗೆ ಸಖತ್ ಇಷ್ಟ. ಒಂದು ಪ್ಯಾಕೆಟ್ ತೊಗೊಂಡೆ. ಥಮ್ಸಪ್ಪು ಇಲ್ಲಿ ಹಾಫ್ ಲೀಟ್ರಿಗೆ 30-35 ರುಪೀಸ್ ಕೊಡಬೇಕು ಹಾಫ್ ಲೀಟ್ರಿಗೆ. ಪರವಾಗಿಲ್ಲ, ವರ್ತ್ ಅನ್ನಿಸ್ತು. ಸೊ ಹಂಗಾಗಿ ಧರ್ಮ ಎತ್ಕೊಂಡ್ಬಂದೆ. ಇದೊಂದು ಮಾಜ ತೊಗೊಂಡೆ. ಆಮೇಲೆ ಹಾರ್ಪಿಕ್ಕು ಬಾತ್ರೂಮ್ ತೊಳೆಯೋಕ್ಕೆ ಅದು ಬೇಕೇ ಬೇಕು. ಮುಖಕ್ಕೆ ಹಾಕೋಕ್ಕೆ ಪೌಡರ್ ಇರಲಿಲ್ಲ, ಅದು ಖಾಲಿ ಐತಾಯಿತ್ತು, ಅದಕ್ಕೆ ತಗೊಂಡ್ಬಂದ್ವಿ. ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಇದನ್ನು ಸುವರ್ಣದಲ್ಲಿ, ಒಬ್ಬಟ್ಟು ಭೋಜನದಲ್ಲಿ India's number 1 selling sunflower oil. Freedom to eat, freedom to enjoy. ನಾವು ಯಾವಾಗಲೂ ತರೋದೇ ಹೊರತಲ್ಲಿ ಫಸ್ಟೆಲ್ಲ ಗೋಲ್ಡ್ ವಿನ್ನರ್ ತೊಗೊಂಬರ್ತಾಯಿದ್ವಿ, ಇವಾಗ ಫ್ರೀಡಮ್ ತೊಗೊಂಬರ್ತಾಯಿದ್ದೀವಿ. ಬೇಕು ತಿಂಗಳಿಗೆ 5 ಇಲ್ಲಾಂದರೆ 6 ಪ್ಯಾಕೆಟ್ ಆಯಿಲ್ ಬೇಕೇ ಬೇಕು, ಆಗಲ್ಲ. ಆಮೇಲೆ ಗ್ರೀನ್ ಬಟಾಣಿ, ಹಸಿರು ಬಟಾಣಿ ಪ್ಯಾಕೆಟ್ ಒಂದು ತಗೋ ಬಂದೆ, ಅರ್ಧ ಕೆ ಜಿದು. ಎಲ್ಲ ರೇಟೆ. ಆಮೇಲೆ ಒಂದು 1.5 ಕೆ ಜಿನೋ ಏನೋ ರವೆ. ಆಮೇಲೆ ಬ್ರಷ್ಷು, ಬ್ರಷ್ ಇರಲಿಲ್ಲ. Gentle sensitive pack of 4 160 rupees ಏನೋ ಐತೆ. ಅದಕ್ಕೆ ಕೋಲ್ಗೇಟ್ ಒಂದು ಫ್ರೀ ಅಂತ ಕೊಟ್ಟಾರೆ. Advanced system total 12 teeth, tongue, cheek, gum, strong 12 hour anti germ protection ಅಂತ ಐತೆ. ಇದೇ ಥರನೇ ನಾವು ತಗೊಬರೋದು ಜಾಸ್ತಿ, ಬೇರೆ ಯಾವುದೂ ತರಕ್ಕೆ ಹೋಗಲ್ಲ. ಅದೊಂಥರ ಜಿಗ್ಜಾಗ್ ಥರ ಇರ್ತದೆ, ಬ್ರಷ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ತಗೊಳ್ಳಲ್ಲ ನಾವು. 1 kg basmati rice, ಸಾಂಬ್ರಾಣಿ ತೊಗೊಬಂದ್ವಿ. ಇಷ್ಟೇ ಇಷ್ಟು ಐಟಮ್ಸು, ಆದರೆ ಬಿಲ್ ಮಾತ್ರ ಇಷ್ಟು ಉದ್ದ, ಐಟಮ್ಸ್ ಮಾತ್ರ ಇಷ್ಟು. ಬಟ್ಟೆ ವಾಶ್ ಸರ್ಫ್ ಎಕ್ಸೆಲ್ಲು ಲಿಕ್ವಿಡ್ ತೊಗೊಬಂದ್ವಿ. ಚಪಾತಿ ಅಟ್ಟ ಮತ್ತು ಕರ್ಪೂರ, ಸಾಂಬ್ರಾಣಿ, ಆಯಿಲು, ಕೋಲ್ಗೇಟು, ಗ್ರೌಂಡ್ನಟ್ಟು, ರವೆ ಮತ್ತು 2 ಬೆಡ್ ಸ್ಪ್ರೆಡ್ಡು ಮತ್ತು 2 ಪ್ಯಾಂಟೀಸು, 1 kg basmati ಸಾರಿ, ಆಮೇಲೆ ಜಾಮೂನ್ ಪ್ಯಾಕೆಟು. ನೋಡಿ, ಇದಿಷ್ಟು ಐಟಮ್ಸ್ ತೊಗೊಂಡು ನೋಡಿ ಜಗ್ಗು ಎಷ್ಟು ಚೆನ್ನಾಗೈತೆ ಅಂತ. ನನಗೆ ಪರ್ಸ್ನಲಿ ಇಷ್ಟ ಆಯಿತು, ಚೆನ್ನಾಗೈತೆ. 29 ರುಪೀಸು ಪರವಾಗಿಲ್ಲ, ಬರೋಷ್ಟು ಬರಲಿ, ನಾವು ಯೂಸ್ ಮಾಡ್ದಂಗೆ ಬರುತ್ತೆ ಅಷ್ಟೇ. ನಾವು ಚೆನ್ನಾಗಿ ಯೂಸ್ ಮಾಡಿ, ನಾವು ನೀಟಾಗಿ ಯೂಸ್ ಮಾಡಿದ್ರೆ ಯಾವುದೇ ಒಂದು ವಸ್ತು ಆಗಲಿ ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ನಾವು ಬೇಕಾಬಿಟ್ಟು ಹೆಂಗೆ ಬೇಕು ಹಂಗೆ ಯೂಸ್ ಮಾಡಿದ್ರೆ ಜಾಸ್ತಿ ದಿನ ಬಾಳಿಕೆ ಬರೋಲ್ಲ. ಇಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ. ನಾವು ಯೂಸ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ನಾವು ಹೆಂಗೆ ಬೇಕಂಗೆ ಯೂಸ್ ಮಾಡಿದ್ರೆ ಯಾವುದು ವಸ್ತುಗಳು ಬೇಗ ಬಾಳಿಕೆ ಬರೋಲ್ಲ. ಆಮೇಲೆ ಇಲ್ಲಿ ಪಾಪ್ಕಾರ್ನ್ ತೊಗೊಬಂದಿದ್ದೀವಿ. ಪಾಪ್ಕಾರ್ನು ಕವರ್ಗೆ ಹಾಕಿ ಇಟ್ಟಿದ್ದೀವಿ. ಮುದ್ದು ಏನು ಮಾಡ್ತಾನೆ ಅಂದರೆ ಇದೇ ಕವರಲ್ಲಿ ಕೊಡು ಅಂತ ಸುಮ್ಮನೆ ಹಠ ಮಾಡ್ತಾಯಿದ್ದೆ. ಸೊ ಹಂಗಾಗಿ ಕವರಲ್ಲಿ ಕಟ್ಟಿಟ್ಟಿದ್ದೀನಿ. ಇದು ಯಾವಾಗಲೂ ಫ್ರಿಡ್ಜ್ ಮೇಲೆ ಇರುತ್ತೆ. ಇವಾಗ ಟೈಮ 4 ಗಂಟೆಗೆ 10 ನಿಮಿಷ. ಮನೀಶ್ ಬಂದ. ಬೆಳಗ್ಗೆ ನಾನು ಇಡ್ಲಿಗೆ ಸಾಂಬಾರು ಮಾಡೋಕ್ಕೆ ಅಂತ ಈ ಕುಕ್ಕರ್ ಯೂಸ್ ಮಾಡ್ಕೊಂಡಿದ್ದೆ, ಅದೇ ಯೂಸ್ ಆಗುತ್ತೆ ಇವಾಗ, ಬೇರೆ ಎಲ್ಲ ಯಾವುದನ್ನು ತಗೊಳಕ್ಕೆ ಹೋಗಲ್ಲ. ಮೀಡಿಯಮ್ ಸೈಜ್ದು 3 ಆಲೂಗಡ್ಡೆ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಈ ಥರ ಸಿಪ್ಪೆ ತೆಕ್ಕೊಂಡ್ಬಿಡ್ತೀನಿ ನಾನು. ಸಿಪ್ಪೆ ತೆಗೆದು ಕುಕ್ಕರ್ಗೆ ಹಾಕೋತೀನಿ. ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ ಪಾನಿಪುರಿ. ಬೇರೆ ಥರ ಇದು, ಯಾವಾಗಲೂ ಮಾಡ್ತೀನಲ್ಲ ಆ ಥರ ಅಲ್ಲ, ಸ್ವಲ್ಪ ಚೇಂಜು, ಈಸಿ, ಸಿಂಪಲ್. ಬೇರೆ ಅದು ಇದು ಎಲ್ಲ ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ಸೊ ಹಾಗಾಗಿ ಈಸಿಯಾಗಿ ಮಾಡ್ತೀನಿ ಇದು. ಒಂದು ಸಿಪ್ಪೆ ತೆಗೆದು ಹಾಕಿದ್ದೀನಿ, ಅದೇ ಥರನೇ ಇನ್ನೂ ಎರಡಿದೆ, 2 ಸಿಪ್ಪೆನೂ ತೆಗೆದು ಓಕೆ. 3 ಆಲೂಗಡ್ಡೆ ಕೂಡ ಸಿಪ್ಪೆ ತೆಗೆದಾಯಿತು. ಇದನ್ನು ಒಂದು ಆಲೂಗಡ್ಡೆನ 2 ಈ ಥರ 2 ಪೀಸ್ ಮಾಡಿ ಈ ಥರ ಹಾಕೋತಾ ಇದ್ದೀನಿ. ಹಾಗೆಯೇ ನಾನು ನೈಟೇನೆ ಹೆಸರು ಕಾಳನ್ನ ನೆನೆ ಹಾಕಿಟ್ಟಿದ್ದೆ ಇದನ್ನು ಮಾಡೋಕ್ಕೆ ಅಂತಲೇ. ಈವ್ನಿಂಗ್ ಸ್ನ್ಯಾಕ್ಸ್ ಏನಾದ್ರು ಮಾಡು ಮಾಡು ಅಂತ ಇರ್ತೀರಿ ಅಂತ ಹೇಳಿ ಸ್ವಲ್ಪ ಹಾಕ್ತೀನಿ.
ಓಕೆ, ಸಾಕಿಷ್ಟು. ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು ಹೆಸರು ಕಾಳು, ನೆನೆಸಿರೋ ಹೆಸರು ಕಾಳು ಮತ್ತು ಒಂದು 3 ಆಲೂಗಡ್ಡೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ವಿಸಲ್ ಹಾಕ್ಸ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಅಷ್ಟು ಸಾಲ್ಟ್ ಹಾಕೋತೀನಿ. ಸ್ವಲ್ಪ ಅದು ಕಾಳಿಗೆ ಮತ್ತು ಆಲೂಗಡ್ಡೆಗೆಲ್ಲ ಸಾಲ್ಟ್ ಹಿಡೀಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಇದು ಇಲ್ಲಿ ಇಟ್ಟಿರ್ತೀನಿ, ಆಮೇಲೆ ಮಾಡೋಣ. ಇದಕ್ಕೆ ಒಂದು ಬೆಳ್ಳುಳ್ಳಿನ 4 ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು 10 ಕಾಳಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ, ಕಾಳಷ್ಟು ಪೆಪ್ಪರ್ ಹಾಕ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಪಾನಿಗೆ ಎಷ್ಟು ಬೇಕೋ ಅಷ್ಟು ಒಂದು ಚಿಕ್ಕದು ಹಾಕ್ಕೊಂಡೆ. ಇದು 2 3. ಕೆಳಗಡೆಗೆ ಏನು ಹಾಕ್ಕೊಂಡಿದ್ದೀನಿ ಅಂತಂದರೆ ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಒಂದು ಇಂಚಷ್ಟು, 1 ಇಂಚು, ಓಕೆ, 1 ಇಂಚಷ್ಟು ಶುಂಠಿ, ಆಮೇಲೆ ಒಂದು 5-6 ಕಾಳಷ್ಟು ಪೆಪ್ಪರು, ಒಂದು ಸ್ವಲ್ಪ ಜೀರಿಗೆ, ಇಷ್ಟೇ ಇಷ್ಟು. ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ಕೊತ್ತಂಬರಿ ಸೊಪ್ಪು ಬಿಡಿಸಿದ್ರೆ ಯಾವಾಗಲೂ ಅಷ್ಟೇ ತೊಳೆದಿಟ್ಕೊಳ್ಳಲ್ಲ, ಯಾಕೆಂದರೆ ಅದೊಂಥರ ಹಾಳಾಗುತ್ತೆ ಅಂತೇಳಿ ನೀಟಾಗಿ ಬಿಡಿಸಿಟ್ಟು ಈ ಥರ ಬಟ್ಟೆಗೆ ಸುತ್ತಿ ಈ ಥರ ಕವರ್ ಒಳಗಡೆ ಹಾಕೋತೀನಿ. ಅದು ಕೊಳ್ತೋಗೋದು ಇಲ್ಲ, ತುಂಬ ದಿನ ಬಾಳಿಕೆ ಬರ್ತಿರೋದಕ್ಕೋಸ್ಕರ, ಸಾರಿ, ತುಂಬ ದಿನ ಬಾಳಿಕೆ ಬರ್ತಿರೋದಕ್ಕೋಸ್ಕರ ನಾನು ಈ ಥರ ಇಟ್ಕೊತೀನಿ. ಓಕೆ, ಇದಾಯಿತು. ಇದನ್ನು ಇವಾಗ ಸೋಸ್ಕೋಬೇಕು. ಇಲ್ಲಿ ಘಾಟು ಇಲ್ಲಿ ಧರ್ಮ ಏನು ಫೋಟೋ ತಗೋತಾ ಇದ್ರು ಅಂತ ಅಂದರೆ ತೋರಿಸ್ತೀನಿ ನಿಮಗೆ. ಧರ್ಮನಲ್ಲಿ ರುಬ್ಬುವಾಗ ಏನು ವೀಡಿಯೋ ಮಾಡ್ಕೋತಾ ಇದ್ರು ಅಂದರೆ ಫೋಟೋ ತಗೋತಾ ಇದ್ದಿದ್ದು. ಇಲ್ಲಿ ನೋಡಿ, ಈ ಕಡೆ ನಾವು ಬಂದಿರೋ ಮನೆ ಇವಾಗ ಹೆಂಗೆ ಯಾವ ಥರ ಐತೆ ಅಂದರೆ, ಇಲ್ಲಿ ಸಿಂಕ್ ಪಕ್ಕನೇ ಈ ಸ್ಟವ್ ಇಡೋ ಥರ ಮಾಡಿಬಿಟ್ಟವ್ರೆ. ಪಾತ್ರೆಗಳು ತೊಳೆದು ಇಟ್ಕೊಳ್ಳೋಕ್ಕೆ ಪ್ಲೇಸ್ ಇಲ್ಲ. ಇದು ಆ್ಯಕ್ಚುಲಿ ಇಲ್ಲಿತ್ತು. ಇಲ್ಲಿ ನೋಡಿ, ಇಲ್ಲಿ ಹೋಲ್ ಐತಲ್ಲ, ಇಲ್ಲಿ ಹೋಲ್ ಐತೆ. ಇಲ್ಲಿ ಧರ್ಮು ಚಿಕ್ಕದು ವಾಟರ್ ಬಾಟ್ಲು ಡಕ್ಕನ್ ಐತಲ್ಲ, ಅದನ್ನು ಒಳಗಡೆಗೆ ಹಾಕಿ ಪ್ಯಾಕ್ ಮಾಡೋರು ಇಲ್ಲಿ ಇಷ್ಟು ಇದಿರಲಿ ಅಂತ. ಬೆಳಗ್ಗೆ ಟಿಫನ್ ಆದ ತಕ್ಷಣ ಇದನ್ನು ಬಿಚ್ಚಿಟ್ರು. ಇದು ಈ ಕಡೆಗದೆ, ಇದು ಇಲ್ಲಿತ್ತು. ಇದು ಇಲ್ಲಿಟ್ಟರೆ ಪಾತ್ರೆಗಳನ್ನ ವಾಶ್ ಮಾಡಿ ಇಟ್ಕೊಳ್ಳೋಕ್ಕೆ ಎಲ್ಲೂ ಪ್ಲೇಸ್ ಇಲ್ಲ. ಸೊ ಹಂಗಾಗಿ ಧರ್ಮ ಏನು ಹೇಳಿದೆ ಧರ್ಮಗೆ ಅಂದರೆ, ಈ ಕಡೆ ಐತಲ್ಲ ಇನ್ನೊಂದು ಕಡೆ, ಈ ಕಡೆಗೆ ಪೈಪ್ ಹಾಕ್ಸಿದ್ರೆ ಇಲ್ಲಿ ಇಟ್ಕೊಬೋದು. ಇವಾಗ ಸಿಲಿಂಡ್ರ್, ಇವಾಗ ಇನ್ನೊಂದು ಸಿಲಿಂಡ್ರ್ ಇತ್ತಲ್ಲ, ಇಲ್ಲಿ ಇಟ್ಟಿದ್ದೀವಿ. ಸೇಮ್ ಇದೇ ಥರನೇ ಆ ಸಿಲಿಂಡ್ರನ್ನ ಇಟ್ಕೊಂಡ್ರೆ ಈ ಕಡೆ ಇಲ್ಲಿ ಸ್ಟವ್ ಇಲ್ಲೇ ಇರುತ್ತೆ, ಆರಾಮಾಗಿ ಇಲ್ಲಿ ಪಾತ್ರೆ ತೊಳೆಯೋಕ್ಕಾಗುತ್ತೆ ಅಂತ ಹೇಳಿ ಐಡಿಯಾ ಕೊಟ್ಟೆ. ಸೊ ಹಂಗಾಗಿ ಸರಿ ಆಯಿತು ಅಂತ ಹೇಳಿ ಅದನ್ನು ಶಾಪಲ್ಲಿ ಕೇಳ್ಕೊಂಬರ್ತೀನಿ ಅಂತ ಹೋದರು. ಅದು ಅಲ್ದೇ ಅದ್ರದ್ದು ಪೈಪ್ ಕೂಡ ಒಂದು ಹಾಳಾಗಿತ್ತು. ಇಲ್ಲಿ ತೋರಿಸ್ತೀನಿ.
ಧರ್ಮು ಏನಾದ್ರು ಒಂದು ಕೆಲಸ ಹೇಳಿದ್ರೆ ಇದು ಸೇರಿ ಎಷ್ಟೋ 3 ಪೈಪು ಚೇಂಜ್ ಮಾಡ್ದಂಗಾಯಿತು. ಇಲ್ಲೇ ಇದೆ ನೋಡಿ, ಇದು ಈ ಥರ ಅದನ್ನು ಅದು ಮನೆ ಚೇಂಜ್ ಮಾಡಿದಾಗ ಹಾಕೋಕ್ಕೋಗಿ ಇದು ಈ ಥರ ಸ್ವಲ್ಪ ಓಪನ್ ಆಯಿತು ಅಂತ ಹೇಳಿ ಧರ್ಮು ಏನು ಮಾಡಿದ್ರು, ಹಳೇದ ಇಲ್ಲಿ ಇಟ್ಟವ್ರೆ, ಇಲ್ಲಿ ಹೊಸದು ನಿನ್ನೆ ತೊಗೊಬಂದರು ಪೈಪ್ ಇದು. ಸೊ ಹಂಗಾಗಿ ಇದ್ರದ್ದು ವೀಡಿಯೋ ಮಾಡ್ಕೊಂಡು ಹೋಗವ್ರೆ. ಇದನ್ನು ಫಿಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅಂಕಲ್ ಶಾಪಲ್ಲಿ ತೊಗೊಬನ್ನಿ ಅಂತ ಹೇಳ್ತಾರಲ್ವ, ಅದಕ್ಕೆ ಇದನ್ನು ತೊಗೊಂಡು ಈ ಪೈಪ್ ತೊಗೊಂಡು ಹೋದರೆ ಅದನ್ನು ರೆಗ್ಯುಲೇಟ್ರ್ ಫಿಟ್ ಮಾಡಿಕೊಡ್ತಾರೆ ಅಂತ ಹೇಳಿ ಅದನ್ನು ವೀಡಿಯೋ ಮಾಡ್ಕೊತಾಯಿದ್ರು ಅಷ್ಟೇ, ಬೇರೆ ಏನಿಲ್ಲ. ನಾನು ಮರ್ತ್ಬಿಟ್ಟಿದ್ದೀನಿ, ಮರ್ತ್ಬಿಟ್ಟು ವಿಷಲ್ ಹಾಕ್ಸೋಕ್ಕೆ ಅಂತ ಹೇಳಿ ಕುಕ್ಕರ್ಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಆಮೇಲೆ ನೆನಪಾಯಿತು, ಅದಕ್ಕೆ ಧರ್ಮ ಸರಿ ಆಯಿತು ಹಾಕ್ಸ್ಕೊಂಬರ್ತೀನಿ, ಕೇಳಿಕೊಂಡು ಹಾಕ್ಸ್ಕೊಂಬರ್ತೀನಿ ಅಂತ ಹೋದರು. ಅದೇನಿಲ್ಲ, ಇವಾಗ ಪಾನಿ ರೆಡಿ ಮಾಡಿರ್ತೀನಿ, ಅದನ್ನು ವಿಷಲ್ ಹಾಕ್ಸ್ಕೊಂಡ್ರೆ ಅಷ್ಟೇ, ಇನ್ನೇನಿಲ್ಲ, ಕೆಲಸ ಆಯಿತು. ಈವ್ನಿಂಗ್ ಸ್ನ್ಯಾಕ್ಸು ಅಂತ. ಇವಾಗ ನಾನು ಪಾನಿಗೆ ಪಾತ್ರೆ ತೊಗೊಂಡಿದ್ದೀನಿ, ಜಾಲರಿ ಇಟ್ಕೊತಾ ಇದ್ದೀನಿ. ನಾನು ರುಬ್ಬಿದ್ದೀನಲ್ಲ ಅದನ್ನ ಈ ಪಾತ್ರೆಗೆ ಹಾಕ್ಕೊಂಡು ನೀಟಾಗಿ ಸೋಸ್ಕೋತೀನಿ. ಯಾಕೆಂದರೆ ಹಂಗೇನೂ ತಿನ್ಬೋದು, ಏನಿಲ್ಲ, ಅದೇನು ತಿನ್ನೋಕ್ಕಾಗದಿರೋ ಥರ ಬೇರೆ ಏನೂ ಹಾಕಿಲ್ಲ. ಮಾಮೂಲಿ ಪುದೀನ ಕೊತ್ತಂಬರಿ ಇದೆ ಅಲ್ವಾ, ಸೊ ಹಂಗಾಗಿ ಹಂಗೆ ತಿಂದ್ರೂ ಒಂಥರ ಬಾಯಿ ಸಿಕ್ಕರೆ ಚೆನ್ನಾಗಿರುತ್ತೆ. ಆದರೆ ಬೇಡ, ಮಕ್ಕಳೆಲ್ಲ ತಿಂತಾರೆ ಅಲ್ವಾ, ಅವನು ಮುದ್ದು ಮನೀಶು ಆ ಥರ ಏನಾದ್ರು ಸಿಕ್ಕಿದ್ರೆ ತಿನ್ನಲ್ಲ, ತೆಗೆದಾಕ್ಬಿಡ್ತಾರೆ. ಅದಕ್ಕಿಂತ ಬೆಟರ್ ಅಂದರೆ ನಾನು ಫಸ್ಟೇ ಈ ಥರ ಮಾಡೋವಾಗಲೇ ನೀಟಾಗಿ ಈ ಥರ ಸೋಸಿ ನೀಟಾಗಿ ಪಾನಿ ರೆಡಿ ಮಾಡಿಕೊಂಡ್ರೆ ಅವ್ರಿಗೂ ತಿನ್ನೋಕ್ಕೂ ಈಸಿ ಆಗುತ್ತೆ. ಆಮೇಲೆ ಅದು ಇದು ಕೈಯ ಪಿಯ್ಯ ಜಾಸ್ತಿ ನಮ್ಮ ಮನೆಯಲ್ಲಿ ಹೆಂಗೆ ಅಂದರೆ ಯಾವ ಥರ ಇರಬೇಕು ಅದೇ ಥರ ಇರಬೇಕು ಅಂದರೆ ಅದೇ ಥರನೇ ಇರಬೇಕು. ಸ್ವಲ್ಪ ಏನಾದರೂ ಚೇಂಜಸ್ ಆಯಿತು ಅಂದರೆ ಕೇಳಲ್ಲ, ತಿನ್ನೋದು ಇಲ್ಲ. ಪಾನಿಪುರಿ ಹೊರ್ಗಡೆ ತಿನ್ನೋಕೆ ಹೋದರೆ ಎಷ್ಟು 6 ಪುರಿನ 5 ಪುರಿನ ಕೊಡ್ತಾರೆ ಅಷ್ಟೇ. ಅಷ್ಟಕ್ಕೆ ಇವಾಗ ಆಗಲೇ ಫಸ್ಟ್ 20 ಇತ್ತು, ಇವಾಗ 30 ಆಗೈತೆ. ಅದೇ ಮನೇಲೇ ನಾವೇ ಮಾಡಿಕೊಂಡ್ರೆ ಎಷ್ಟು ಏನು ಮನೇಲಿ ಆಲೂಗಡ್ಡೆ ಇರುತ್ತೆ, ಬಟಾಣಿ ಇರುತ್ತೆ ನೋಡಿ. ಇವಾಗ ಅದೆಲ್ಲ ಸೋಸಿ ಇಟ್ಕೊಂಡು ಇವಾಗ ಇದನ್ನು ಡಸ್ಟ್ಬಿನ್ಗೆ ಹಾಕ್ತೀನಿ. ಅದ್ರ ಸಿಪ್ಪೆ ಜಾಸ್ತಿ ಬಂದೈತೆ, ನಿಜವಾಗ್ಲೂ ಹಿಂಗೆ ಹಾಕಿದ್ರೆ ತಿಂತಿರ್ಲಿಲ್ಲ ಒಟ್ಟಾಗಿ ಮಕ್ಕಳುಗಳು. ಇದಕ್ಕಿನ್ನ ನಾನು ಸಾಲ್ಟ್ ಏನೂ ಹಾಕಿಲ್ಲ. ಒಂದು ನಿಂಬೆಹಣ್ಣು ಕಟ್ ಮಾಡಿ ನಿಂಬೆಹಣ್ಣು ಕೂಡ ಪಾನಿ ಒಳಗಡೆ ಹಾಕ್ತಾ ಇದ್ದೀನಿ. ಇವಾಗ ಬರೀ ಹೆಸ್ರು ಕಾಳಲ್ಲೂ ಕೂಡ ಮಾಡ್ಬೋದು, ಬಟ್ ನಾನೇನು ಮಾಡಿದ್ದೀನಿ ಅಂದರೆ ಆ ಹೆಸ್ರು ಕಾಳು ಒಳಗಡೆಗೆ ಒಂದು 3 ಆಲೂಗಡ್ಡೆ ಕೂಡ ಹಾಕಿದ್ದೀನಿ. ಚೆನ್ನಾಗಿರುತ್ತೆ, ನಂಗೆ ಸಖತ್ ಇಷ್ಟ. ನಮ್ಮ ಅಮ್ಮನಿಗೆ ಯಾವ ಥರ, ನಮ್ಮಮ್ಮ ಮಾಡೋದು ಯಾವ ಥರ ಅಂತ ಅಂದರೆ ಪಾನಿಪುರಿನ ಬಟಾಣಿ, ನಾನು ಬಟಾಣಿ ಮತ್ತು ಆಲೂಗಡ್ಡೆ ಬೇಯಿಸ್ಬಿಟ್ಟು ಸ್ಮ್ಯಾಶ್ ಮಾಡಿ ಮಾಡ್ತೀನಿ. ಆದರೆ ಅಮ್ಮ ಹೆಸ್ರು ಕಾಳನ್ನ ಒಂದೊಂದ್ಸಲ ಮೊಳಕೆ ಕಟ್ಟಿ ಕೂಡ ಮಾಡ್ತಾರೆ. ಫಸ್ಟೆಲ್ಲ ಮಾಡ್ತಿದ್ರು ಜಾಸ್ತಿ, ಇವಾಗೆಲ್ಲ ಮಾಡೋದು ಬಿಟ್ಬಿಟ್ಟವ್ರೆ. ಯಾವಾಗಲೂ ಒಂದು ಸಲ ಎಲ್ಲರೂ ಇದ್ದಾಗ ಮಾಡ್ತಾರೆ, ಯಾರು ಇಲ್ಲದೆ ಇದ್ದಾಗ ಯಾವುದಕ್ಕೂ ತಲೆನೇ ಕೆಡ್ಸ್ಕೊಳಕ್ಕಾಗಲ್ಲ ಅಮ್ಮ, ಆ ಥರ ಪಾಪ. ಪಾನಿ ರೆಡಿ ಆಯಿತು. ನೋಡೋಕೆ ಎಷ್ಟು ಗ್ರೀನಾಗಿ ಕಾಣಿಸ್ತೈತೆ ನೋಡಿ. ಪಾನಿ ರೆಡಿ. ಓಕೆ, ಪೈಪು ಈ ಕಡೆಗೆ ಆಗಲ್ಲ ಅಂತ ಹೇಳಿದ್ರು, ಈ ಕಡೆಗೆ ಧರ್ಮು ಸೆಟ್ ಮಾಡಿದ್ರು. ಫೈನಲಿ ಆಯಿತು. ವಿಷಲ್ ಹೊಡ್ಸಿದ್ದೀನಿ. 3 ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತೀನಿ. ಈಗ ಫಸ್ಟು ಸಿಪ್ಪೆ ತೆಗಿತೀನಿ. ಸಿಪ್ಪೆ ತೆಗೆದನ್ನು ಕಟ್ ಮಾಡಲ್ಲ. ಓಕೆ ನೋಡಿ, ಆಲೂಗಡ್ಡೆ ಮತ್ತು ಹೆಸ್ರು ಕಾಳನ್ನ ಬೇಯಿಸ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇಲ್ಲೇ ಪಕ್ಕದಲ್ಲಿ ಒಂದು ಮೀಡಿಯಮ್ ಸೈಜು 3 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ. ಇದನ್ನು ಇದರೊಳಗಡೆಗೆ ಹಾಕಿ ನೀಟಾಗಿ ಕೈಯಲ್ಲೇ, ಜಾಸ್ತಿ ಕಿವುಚೋದೇನೂ ಬೇಡ, ಸುಮ್ಮನೆ ಹಂಗೆ ಅಲ್ಲಲ್ಲೇ ಈ ಥರ ನೀಟಾಗಿ ಇದನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತೀನಿ ಇದರೊಳಗಡೆಗೆ. ಓಕೆ ನೋಡಿ, ಈ ಥರ ಬೇಯಿಸಿರೋ ಆಲೂಗಡ್ಡೆ, ಹೆಸ್ರು ಕಾಳು, ಅದರೊಳಗಡೆಗೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಈ ಥರ ಸ್ಪೂನೆಲ್ಲ ಸ್ಮ್ಯಾಶ್ ಮಾಡಿದ್ದೀನಿ. ಈ ಕಡೆ ಪಾನಿ ಕೂಡ ಇದೆ. ಇವಾಗ ಪುರಿ ರೆಡಿ ಮಾಡ್ಕೊಳ್ಳೋಣ. ಇವಾಗ ಇದೆರಡೂ ಆಯಿತು. ಇವಾಗ ಪೂರಿ ರೆಡಿ ಮಾಡ್ಕೊಳ್ಳೋಣ. ಕಡಾಯಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಆಯಿಲು ನೀಟಾಗಿ ಬಿಸಿ ಆಗಿಬಿಡಲಿ. ಮಾವ ಮನೀಷನಿಗೆ ಈ ಥರ ಈವ್ನಿಂಗ್ ಸ್ನ್ಯಾಕ್ಸು ಚಾಟ್ಸ್ ಅಂದರೆ ಸಖತ್ ಇಷ್ಟ. ಅವನಿಗೆ ಟ್ಯೂಷನ್ ಇತ್ತಲ್ಲ ಅನ್ನೋದಕ್ಕೋಸ್ಕರ ಇವಾಗ ಎಕ್ಸಾಮ್ ಟೈಮಲ್ಲೂ ನಾವು ಯಾವಾಗಲೂ ಟ್ಯೂಷನ್ಗೆ ಅಡ್ಮಿಷನ್ ಮಾಡಿರಲಿಲ್ಲ. ಬಟ್ ಈ ಸಲ ಜಾಸ್ತಿ ಇವಾಗ ಧರ್ಮಗೂ ಕೂಡ ನೈಟ್ ಶಿಫ್ಟ್ ಐತೆ. ಸೊ ಹಂಗಾಗಿ ಮುದ್ದು ಎಲ್ಲ ಹೇಳ್ಕೊಡೋಕ್ಕೆಲ್ಲ ಬಿಡಲ್ಲ ಅನ್ನೋದಕ್ಕೋಸ್ಕರ ಎಕ್ಸಾಮ್ ಐತಿ, ಹತ್ರ ಐತೆ ಇನ್ನು exam next month first week second ವೀಕಿಂದ start ಆಗುತ್ತೆ, ಏಪ್ರಿಲಿಂದ. ಹಂಗಾಗಿ ಟ್ಯೂಷನ್ಗೆ ಸೇರಿಸಿದ್ದೀವಿ. ಅವನು ಇಲ್ಲ, ಅಲ್ಲ ಟೈಮ್ ಆಗುತ್ತೆ, 7, 7:30, 8 ಗಂಟೆ ಆಗುತ್ತೆ ಬರೋಕ್ಕೆ. 5ರಿಂದ 7 ಅಂತೇಳಿರೋದು. ಸೊ ಎಕ್ಸಾಮ್ ಪರ್ಪಸ್ಸಿಂದ ಸ್ವಲ್ಪ ಲೇಟಾಗಿ ಕಳಿಸ್ತೀವಿ ಅಂತ ಹೇಳಿದ್ರು. ಹಂಗಾಗಿ ಅವ್ನು ಬರೋ ತನಕ ಇದೆಲ್ಲ ಆವಾಗಲೇ ಬೇಯಿಸಿಟ್ಟಿದ್ನಲ್ಲ, ಸೊ ಜಾಸ್ತಿ ಟೈಮು ಇದು ಮಾಡೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಅವನಿಗೂ ಎತ್ತಿಡ್ತೀನಿ, ಇಲ್ಲ ಅಂತಲ್ಲ. ಬಟ್ ಅವನೊಬ್ಬ ಇಲ್ಲ, ಅವನಿಗೆ ಜಾಸ್ತಿ ಇಷ್ಟ. ಅವನಿಗೆ, ಮುದ್ದುಗೆ, ಎಲ್ಲರಿಗೂ ಇಷ್ಟ ಒಟ್ಟಿನಲ್ಲಿ. ನೋಡಿ, ಈ ಥರ ರೆಡಿ ಪೂರಿ ಸಿಗುತ್ತೆ. ಅದನ್ನು ಆಯಿಲ್ಗೆ ಹಾಕಿ ಬೇಯಿಸ್ಕೊಳ್ಳೋದು ಅಷ್ಟೇ. ಆಯಿಲ್ ಬಿಸಿ ಆಗೈತೆ, ಒಂದು ಹಾಕಿ ನೋಡ್ತೀನಿ ಇವಾಗ.
ಚೆನ್ನಾಗಿ ಉಬ್ಬುತ್ತೆ ಮಾತ್ರ ನೋಡಿ, ನಿಮ್ಮ ಕಣ್ಮುಂದೆನೇ ತೋರಿಸ್ತಾ ಇದ್ದೀನಿ. ನನಗೂ ಗೊತ್ತಿರಲಿಲ್ಲ, ಒಂದು ಸಲ ಹಿಂಗೆ ಹೋದಾಗ ನೋಡಿದಾಗ ಇದು ಕಣ್ಣಿಗೆ ಕಾಣಿಸ್ತು. ಸೊ ಹಂಗಾಗಿ ಹೊರಗಡೆ ತಿನ್ನೋದಕ್ಕಿಂತ ಯಾಕೆ ಒಂದು ಸಲ ಮನೇಲೇ ಟ್ರೈ ಮಾಡಬಾರ್ದು ಅಂತ ಆಯಿಲ್ ಬಿಸಿ ಆಗೈತೆ, ಇವಾಗ ಸ್ವಲ್ಪ ಹಾಕೊಳ್ಳೋಣ. ನನಗೆ ಎಣ್ಣೆದು ಆರ್ಬಿಡ್ತದೆ ಅಂತ ನನಗೆ ಭಯ ಜಾಸ್ತಿ. ಎಷ್ಟು 4 4 8 9 10 11 ಹಾಕ್ಬಿಟ್ಟೆ. ಇವಾಗ ಫುಲ್ಲು ಸ್ಲೋ ಮಾಡಿದ್ದೀನಿ. ಎಣ್ಣೆ ಚೆನ್ನಾಗಿ ಆಯಿಲ್ ಚೆನ್ನಾಗಿ ಬಿಸಿ ಆಗೈತೆ, ಅದಕ್ಕೆ ನೋಡಿ ಎಡ್ಜಲೆಲ್ಲ ಫುಲ್ಲು ಬ್ರೌನ್ ಬ್ರೌನು. ಇವಾಗ ಫುಲ್ಲು ಸ್ಲೋ ಮಾಡಿಬಿಟ್ಟಿದ್ದೀನಿ. ಅದೇ ಸ್ಲೋನಲ್ಲಿ ಅದು ಹಂಗೇ ಬೇಯೋದು ಅಷ್ಟೇ. ಫುಲ್ ಫಾಸ್ಟೆಲ್ಲ ಮಾಡಲ್ಲ, ಮೀಡಿಯಮಲ್ಲೂ ಕೂಡ ಇಡಲ್ಲ. ಚೆನ್ನಾಗಿ ಆಯಿಲ್ನ ಬಿಸಿ ಮಾಡಿ ಈ ಥರ ಸ್ವಲ್ಪ ಸ್ಲೋ ಮಾಡಿದ್ರೆ ಸಾಕು. ಏನು ಮಾಡ್ತಿದ್ದೀನಿ? ಏನು ಮಾಡಬೇಕಿತ್ತು? ಹಾಂ, ಏನದು ಮುದ್ದು? ಏನದು? ಬಲನಾ? ಸ್ವಲ್ಪ ಕಡಿಮೆನೇ ಹಾಕ್ಕೊತೀನಿ. ನನಗೂ ಇಷ್ಟ ಈ ಪಾನಿಪುರಿ, ಚಾಟು ಈ ಥರ ಎಲ್ಲ ನಂಗೆ ಜಾಸ್ತಿ ಇಷ್ಟ. ಅದು ಒಂಥರ ಸ್ವಲ್ಪ ತಿಂದರೆ ಸಾಕು, ಹೊಟ್ಟೆ ತುಂಬ್ದಂಗೆ ಆಗುತ್ತೆ ಅಂತ ಹೇಳಿ. ನನಗೆ ಈ ಬೇಲ್ಪುರಿ ಜಾಸ್ತಿ ಇಷ್ಟ. ಯಾಕೆಂದರೆ ಬೇಲ್ಪುರಿಲಿ ಸೌತೆಕಾಯಿ, ಟೊಮೊಟೊ, ಈರುಳ್ಳಿ, ಮತ್ತು ಈ ಎಂಥದಪ್ಪ ಕಾಂಗ್ರೆಸ್ ಕಡಲೆ ಬೀಜ ಇವೆಲ್ಲ ಹಾಕಿರ್ತೀವಲ್ಲ, ಎಲ್ಲ ಹೆಲ್ದಿ ಫುಡ್ಡೇ, ಕೊತ್ತಂಬರಿ ಎಲ್ಲ. ಸೊ ಹಂಗಾಗಿ ನನಗೆ ಜಾಸ್ತಿ ಬೇಲ್ಪುರಿ ಇಷ್ಟ. ಈ ಪಾನಿಪುರಿಗಿನ್ನ ಜಾಸ್ತಿ ಬೇಲ್ಪುರಿನೇ ಇಷ್ಟ ನನಗೆ. ತುಂಬ ದಿನ ಆಗೈತೆ ಮಾಡಿ, ಬೇಲ್ಪುರಿ ಕೂಡ ಒಂದು ಸಲ ಮಾಡಬೇಕು. ಅಡುಗೆಲಿ ಅಂತ ಇಂಟ್ರೆಸ್ಟ್ ಆ ಥರ ಎಲ್ಲ ಏನಿಲ್ಲ, ಮಾಡ್ಕೊಂಡು ತಿನ್ನಬೇಕಲ್ವ. ಸೊ ಹಂಗಾಗಿ ಒಂದೇ ಥರ ಏನು ಮಾಡ್ಕೊಂಡು ತಿನ್ನೋದು ಅನ್ನೋದಕ್ಕೋಸ್ಕರ ಸ್ವಲ್ಪ ವೆರೈಟಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಷ್ಟೇ. ಮಾಡೋಕ್ಕೆ ಬರ್ದಿರೋದೆಲ್ಲ ಮಾಡೋಕ್ಕೋಗಲ್ಲ, ನನಗೆ ಯಾವುದು ಪರ್ಫೆಕ್ಟಾಗಿ ಬರುತ್ತೆ ಅದನ್ನು ಮಾತ್ರ ಟ್ರೈ ಮಾಡ್ತೀನಿ ಅಷ್ಟೇ. ಬೇರೆ ಯಾವುದನ್ನು ಟ್ರೈ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಇದು ಬರುತ್ತೆ ಕಾಮನಾಗಿ ಪಾನಿಪುರಿ, ಪಾವ್ ಭಾಜಿ ಎಲ್ಲ ನಾನು ಅಮ್ಮನಿಂದ ಕಲ್ತಿದ್ದು, ಅಮ್ಮ ಮಾಡುವಾಗ ನೋಡಿ ಕಲ್ತಿದ್ದು. ಸೊ ಹಂಗಾಗಿ ಬರುತ್ತೆ ಅಷ್ಟೇ. ಸೊ ಇದಷ್ಟು ಮಾಡಿ ಆಮೇಲೆ ಸಿಗ್ತೀನಿ. Okay, puri is ready. Puri ready ಆಯಿತು. ಇವಾಗ ಸರ್ವ್ ಮಾಡೋದೊಂದೇ ಬಾಕಿ. ಓಕೆ, ಪಾನಿಪುರಿ ರೆಡಿ ಆಯಿತು. ಮುದ್ದುಗೆ ಫಸ್ಟೇ ಕೊಟ್ಟೆ, ಅವನು ಕಿರಿಕಿರಿ ಮಾಡ್ತಾಯಿದ್ದ ಅಂತ ಇವಾಗ ಧರ್ಮ ಕೊಡ್ತೀನಿ. ಆ್ಯಕ್ಚುಲಿ ನನಗೆ ಯಾಕೆ ಈ ಥರ ಗ್ಲಾಸಲ್ಲಿ ಹಾಕಿದ್ದೀನಿ ಅಂತ ಅಂದರೆ, ಇದು ಚಿಕ್ಕ ಗ್ಲಾಸೇ ಬೆಸ್ಟು. ಈ ಥರ ಆದರೆ ಚಿಕ್ಕ ಗ್ಲಾಸ್ಗೆ ಹಾಕ್ಕೊಂಡ್ರೆ ಪೂರಿ ಒಳಗಡೆಗೆ ಸ್ಟಫಿಂಗ್ ಹಾಕ್ಕೊಂಡು ಪಾನಿ ಹಾಕ್ಕೊಂಡು ತಿನ್ನೋಕ್ಕೆ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಗ್ಲಾಸ್ಗೆ ಹಾಕಿದ್ದೀನಿ. ತಗೋ ಧರ್ಮ.
ಹ್ಞೂ ತಗೋ ನೋಡಿ ಅಲ್ಲಿ ಮುದ್ದುನ. ಬನ್ನಿ ಎಲ್ಲರೂ ಪಾನಿಪುರಿ ತಿನ್ನೋಣ.
ಸ್ವಲ್ಪ ಸ್ವಲ್ಪ ಆಯ್ತಾ ಬೊಕ್ಕಂತೀನಿ.
ಪಾನಿಪುರಿ ನಾನು ಮಾಡ್ತಾಯಿದ್ದು ಇದು ಎರಡನೇ ಸಲ. ನಾನು ಸ್ಪೂನ್ ಏನು ತೊಗೊಂಡಿಲ್ಲ, ನನ್ನ ಕೈಲೇ. ನನಗೆ ಇದ್ರ ಥರನೇ ಇಷ್ಟ ನನಗೆ. ಅದೇ ಪಾನಿ ಮಾತ್ರ ಈ ಥರ ಒಳಗಡೆಗೆ ಹಾಕೊಂಡು ಅದು. ನಿಜವಾಗ್ಲೂ ಹೊರಗಡೆ ತಿಂದು ಕೂಡ ಎಷ್ಟು ಟೇಸ್ಟ್ ಇಲ್ಲ. ಸಖತ್ತಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ. ಏನಿಲ್ಲ, ಅದು ಇದು ಒಗ್ಗರಣೆ ಹಾಕೋದು ಅದೆಲ್ಲ ಏನಿಲ್ಲ. ಬೇಯಿಸ್ಕೊಂಡಿರೋ ಸ್ಟಫಿಂಗು, ಅದೇ ಮಾಮೂಲಿ ಆಲೂಗಡ್ಡೆ ಮತ್ತು ಹೆಸ್ರು ಕಾಳು. ಬರೀ ಹೆಸ್ರು ಕಾಳಾದರೂ ಕೂಡ ಹಾಕಿದ್ರೂ ಚೆನ್ನಾಗಿರುತ್ತೆ, ಏನಿಲ್ಲ. ಅದೇ ಬೇರೆ ಬೇರೆ ಟೇಸ್ಟ್ ಕೊಡ್ತದೆ ಅಷ್ಟೇ, ಇನ್ನೇನಿಲ್ಲ. ನಾನು ಹೆಸ್ರು ಕಾಳು ಜೊತೆಗೆ ಒಂದು 3 ಆಲೂಗಡ್ಡೆ ಹಾಕಿದೆ ಅಷ್ಟೇ, ಬೇರೆ ಏನಿಲ್ಲ. ಟೇಸ್ಟ್ ಮಾತ್ರ ಬೇರೆ ಟೇಸ್ಟೇ ಐತೆ. ಮಾಡಲೇಬೇಕು, ಯಾಕಂದರೆ ಹೊರಗಡೆ ಕೊಡ್ಸೋದಕ್ಕಿಂತ ಮನೇಲಿ ಇರೋ ಐಟಮ್ಸಲ್ಲೇ ಮಾಡೋದ್ರಲ್ಲಿ ಏನು ತಪ್ಪೇನಿಲ್ಲ. ಏನು ಇಡೀ ಜಗತ್ತೇ ಮನೇಲಿ ಟ್ರೈ ಮಾಡ್ಕೊಂಡು ಮಾಡ್ಕೊಂಡು ತಿಂತಾರೆ. ಅದರಲ್ಲಿ ಏನು ನಾವು ಮಾಡ್ಕೊಂಡು ತಿಂದ ತಕ್ಷಣ ಏನು ನಾವೇನು ಚಿನ್ನ ತಿಂತಾಯಿದ್ದಾವ ತಿಂತಿರೋದೇ.
ಹಾಂ,
ನಾವು ಅಷ್ಟೊಂದೇನು ಕೆಟ್ಟದಾಗೇನು ಮಾಡ್ಕೊಂಡು ತಿನ್ನಲ್ಲ. ಹೊರ್ಗಡೆ ಪಾನಿಪುರಿಗಿನ್ನ ನಾವು ಮನೇಲಿ ಮಾಡ್ಕೊಂಡು ತಿನ್ನೋದೇ ಟೇಸ್ಟ್ ಚೆನ್ನಾಗೈತೆ. ಬೇಕಾದ್ರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಏನಿಲ್ಲ, ಮಾಡೋಕ್ಕೆ ನನ್ನ ಕೈಲಿ ಒಂದು ಹಿಡಿ ಪುದೀನ ಸೊಪ್ಪು, ಅದರಲ್ಲಿ ಒಂದು ಸ್ವಲ್ಪ ಅರ್ಧ, ನನ್ನ ಒಂದು ಹಿಡಿ ಅಲ್ಲ ಅರ್ಧ ಹಿಡಿ ಕೊತ್ತಂಬರಿ ಸೊಪ್ಪು, ಒಂದು ದಪ್ಪ ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಮತ್ತು ಒಂದು 5-6 ಕಾಳಷ್ಟು ಪೆಪ್ಪರು, ಒಂದೇ ಒಂದು ಚಿಟಿಕೆ ಆಗೋಷ್ಟು ಜೀರಿಗೆ, ಸ್ವಲ್ಪ ಸಾಲ್ಟು ಅಷ್ಟು ಹಾಕ್ಕೊಂಡು ನೀಟಾಗಿ ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೀಟಾಗಿ ಪೇಸ್ಟ್ ಮಾಡಿಕೊಂಡು ಅದನ್ನು ಸೋಸ್ಕೊಂಡು ಇಟ್ಕೊಳ್ಳಿ.
ಇದು ಹಾಕೊಂಡ್ ತಿನ್ನು, ಚೆನ್ನಾಗಿದೆ. ಹಾಂ, ಅದು ಹಾಕೊಂಡ್ ತಿನ್ನು, ಚೆನ್ನಾಗಿದೆ.
ಆಮೇಲೆ ಸ್ವಲ್ಪ ಸಾಲ್ಟು, ಆಮೇಲೆ ಸ್ವಲ್ಪ ನಿಂಬೆಹಣ್ಣು ನೋಡ್ಕೊಂಡು ಹಾಕೋಬೇಕು. ಅದಷ್ಟು ಬಿಟ್ಟರೆ ಮಾಮೂಲಿ ಸ್ಟಫಿಂಗು ಇದು ಯಾವ ಥರ ತೋರಿಸಿದೆ ಅಂತ ನೀವೇ ನೋಡಿಕೊಂಡ್ರೆ. ಅದಾದಮೇಲೆ ಪೂರಿ ಮಾಮೂಲಿ ಆಯಿಲ್ಗೆ ಹಾಕು ಬೇಯಿಸ್ಕೊಳ್ಳೋದು ಸಿಕ್ಕೇ ಸಿಗುತ್ತೆ ಮಾರ್ಕೆಟಲ್ಲಿ, ಎಲ್ಲ ಕಡೆಯೂ ಸಿಗುತ್ತೆ. ಸೊ ಅದನ್ನು ತಂದ್ಕೊಂಡು ಆರಾಮಾಗಿ ಮನೇಲಿ ಮಾಡಿಕೊಂಡು ಬೇಕಾದಷ್ಟು ತಿನ್ಬೋದು. 30 ರೂಪಾಯಿಗೆ ಹಾಕ್ಕೊಟ್ಟು ತಿನ್ನೋದೆಲ್ಲಿ, ನಾವು ಮನೇಲಿ ಮಾಡ್ಕೊಂಡು ಇಷ್ಟು ಮನೇಲಿರೋ ಐಟಮ್ಸ್ಗಳನ್ನೇ ಮಾಡ್ಕೊಂಡು ತಿನ್ನೋದು ಹೆಂಗಿರುತ್ತೆ ಹೇಳಿ ಒಂಥರ.
ನಾನು ಹಾಕ್ಬಾರ ತಿಕ್ಕ.
ಇನ್ನೂ ಒಂದು ತಿನ್ನಬೇಕು ಅನ್ನಿಸ್ದಾಗ ಹೊರ್ಗಡೆ ದುಡ್ಡು ಕೊಟ್ಟು ತಿನ್ನಬೇಕು. ಅದನ್ನ ಮನೇಲಿ 10 ತಿಂದರೂ ತಿನ್ಬೋದು, ಏನಾಗಲ್ಲ. ಆದರೆ ನಾನು ಬರೋಷ್ಟರೊಳಗೆ ಅಡುಗೆ ರೆಡಿ ಮಾಡಿರಬೇಕು, ನಂಗೆ ಹೊಟ್ಟೆ ಹಸಿತದೆ ಅಂತ ಅಂತ ಇಲ್ಲ. ಬಾಳೆಹಣ್ಣು ತಿಂದೋಗು ಅಂದರೆ ತಿಂದೋಗಲಿಲ್ಲ, ಹಂಗೆ ಹೋದ ಅವನು. ಟ್ರೈ ಮಾಡಿ. I hope ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾರೆ, ಪ್ಲೀಸ್ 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 ನನ್ನ ಚಾನಲ್ subscribe ಮಾಡ್ಕೊಂಡು ಈ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಹೇಳು. ನಾನು ಬರೀ ಪೂರಿನೇ ಈ ಥರ ಇದು ಮಾಡಿಕೊಂಡು ಕಟ್ಕೊಂಡು ತಿಂತಾನೆ ಹಂಗೇನೆ. ಹ್ಞೂ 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 ಅವ್ನು ಸಾಂಗ್ ಹೇಳ್ತಾನೆ ಅವನು. ಅಷ್ಟೇ ಇವತ್ತಿನ ಮಂಡ್ಯ ವ್ಲಾಗ್. ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.